ಹಾಯ್, ನಮಸ್ಕಾರ. ಬಿಗ್ ಬಾಸ್ನ ಪ್ರೋಮೋ ವಿಷಯಕ್ಕೆ ಬಂದರೆ ಇಲ್ಲಿ ಸುದೀಪ್ ಸರ್ ಕೇಳ್ತಾರೆ, ನೀವು ಬಿಗ್ ಬಾಸ್ ಮನೆ ಬಿಟ್ಟು ಹೋದ್ಮೇಲೂ ಯಾರ ಒಂದು ಫ್ರೆಂಡ್ಶಿಪ್ನ ಕೊನೆವರೆಗೂ ಉಳಿಸ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾರೆ. ಈ ಇದರಲ್ಲಿ ವಿನಯ್ ನಮ್ರತಾರ ಹೆಸರನ್ನು ಹೇಳ್ತಾರೆ, ಅಂದರೆ ಇವರ ಫ್ರೆಂಡ್ಶಿಪ್ಪನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ. ಅದಾದಮೇಲೆ ಪ್ರತಾಪ್ನ ಕರೀತಾರೆ, ಅವರು ಕೂಡ ಸಂಗೀತ ಮತ್ತು ನಮ್ರತಾ ಅವರ ಹೆಸರನ್ನು ಹೇಳಿ ಹೋಗ್ತಾರೆ. ಅದಾದಮೇಲೆ ತನಿಷಾ ಮತ್ತು ಸಂಗೀತನ ಕೇಳ್ತಾರೆ. ಈ ಇದರಲ್ಲಿ ಕಾರ್ತಿಕ್ ಅವರ ಫೋಟೋನ ತೋರಿಸ್ತಾರೆ. ಬಟ್ ಆದರೆ ಇವರು ಬರ್ತಾ ಬರ್ತಾ ಅವರ ಮನಸ್ತಾಪಗಳನ್ನು ಜಾಸ್ತಿ ಮಾಡ್ಕೊತಾರೆ ಮತ್ತು ಅದನ್ನೇ ಒತ್ತಿ ಒತ್ತಿ ಹೇಳೋದ್ರಲ್ಲಿ ಫ್ರೆಂಡ್ಶಿಪ್ಪನ್ನು ಉಳಿಸ್ಕೊಳ್ಳೋದ್ರಲ್ಲಿ ತುಂಬ ಹಿಂದೆ ಉಳಿದಾರೆ ಅಂದ್ಬಿಟ್ಟು ಅವರ ಫೋಟೋ ಹರಿದ್ಬಿಟ್ಟು ಹಾಕ್ತಾರೆ. ಮತ್ತು ತನಿಷಾ ಕೂಡ ಅಷ್ಟೇ, ಇವರು ಕೂಡ ತುಂಬ ಹತ್ರ ಇದ್ದರು, ತುಂಬ ಕ್ಲೋಸಾಗಿ ಕೂಡ ಇದ್ದರು. ಆದರೆ ಬರ್ತಾ ಬರ್ತಾ ಇವರ ಒಂದು ನಡವಳಿಕೆ ಮತ್ತು ಇವರು ಮಾಡುವಂಥ ಕೆಲವೊಂದು ಆರೋಪಗಳ ಮುಂದೆ ನಾನು ಇವರ ಫ್ರೆಂಡ್ಶಿಪ್ಪನ್ನು ಇಲ್ಲಿಗೆ ಕೊನೆಗೊಳಿಸ್ತೀನಿ ಅಂತ ಕೂಡ ತನಿಷಾ ಕೂಡ ಹೇಳಿ ಅರ್ಧಕ್ಕೆ ಹೋಗ್ತಾರೆ. ಅದಾದಮೇಲೆ ಕಾರ್ತಿಕ್ನ ಕೇಳ್ತಾರೆ. ಕಾರ್ತಿಕ್ ಹೇಳ್ತಾನೆ, ಅಂದರೆ ನಾನು ಇವರ ಫ್ರೆಂಡ್ಶಿಪ್ಪನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಇವರು ಮುಂಚೆ ಈ ರೀತಿ ಹೇಳಿದ್ಮೇಲೆ ನಾನು ಮುಂದುವರ್ಸ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಕಾರ್ತಿಕ್ ಕೂಡ ಹೇಳ್ತಾನೆ. ಇದಿಷ್ಟು ಈ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.